ಟ್ರೈ ಮಾಡಕ್ ಹೋಗ್ಬೇಡಿ. ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್. ನಾನೊಬ್ಬ ಪ್ರೊಫೆಷನಲ್ ಕ್ಲೈಂಬರ್. ದೊಡ್ಡ ಚಾಂಪಿಯನ್ ಏನಲ್ಲ, ಒಂದ್ ಸಣ್ಣ ಚಾಂಪಿಯನ್ ಅಷ್ಟೇ. ಆ, ಒಂದ್ ಮೂರು ಗಿನ್ನೀಸು, ಒಂದ್ ನೈನ್ ಟೈಮ್ ವರ್ಲ್ಡ್ ಚಾಂಪಿಯನ್ ಅಷ್ಟೇ. ಆ, ಈಗ ಇಲ್ಲೆಲ್ಲ ವೈಟ್ ವೈಟ್ ಮಾರ್ಕೆಲ್ಲ ನಾನು ಹತ್ತಿ ರೂಢಿ ಮಾಡ್ಕೊಂಡಿನಿ. ರೂಢಿ ಇರೋದನ್ನ ನೂರ್ ಸರಿ ಹತ್ತೀನಿ. ರೂಢಿ ಇಲ್ಲದೆ ಇರೋದನ್ನ ಒಂದು ಎರಡು ಸರಿ ಹತ್ತಿ ಮನೆಗೆ ಹೋಗ್ಬಿಡ್ತೀನಿ. ಬಟ್ ರೂಢಿ ಇರೋದನ್ನ ನೂರ್ ಸರಿ ಹತ್ತಿದ್ದೀನಿ. ಬೆಳಗಿಂದ ಎಂಬತ್ತೈದು ಸರಿ ಹತ್ತಿದ್ದೀನಿ ಅಂತ ನನ್ನ ಚಾನಲ್ ನೇಮು. ಒಂದು ಇಪ್ಪತ್ತೈದು ಲಕ್ಷ ಸಬ್ಸ್ಕ್ರೈಬರ್ ಆದ್ರೆ ನನಗೆ ಅದು ಸ್ಪಾನ್ಸರ್ ಆಗುತ್ತೆ. ಹೊರಗಡೆ ದೇಶಕ್ಕೆ ನಾನು ಹೋಗಿ ಬಂಡೆ ಗಿಂಡೆ ಹತ್ತಿದಾಗ ನನಗೆ ಅದು ಸ್ಪಾನ್ಸರ್ ಆಗುತ್ತೆ. ದಯವಿಟ್ಟು ಅಡ್ವೆಂಚರ್ ಮಂಕಿ ಕ್ಲಬ್ನ ಸಬ್ಸ್ಕ್ರೈಬ್ ಮಾಡಿ. ಹತ್ತಿ ಇಳಿದ್ಮೇಲೆ ಯಾರಿಗಾರ ಖುಷಿ ಅನ್ಸಿದೆ, ಏನಾರ ಹೆಲ್ಪ್ ಮಾಡ್ಬೇಕಂದ್ರೆ ಅಲ್ಲೊಂದು ಅಲ್ಲೆಲ್ಲ ಫೋನ್ ಪೇ ಇಟ್ಟಿನಿ, ಇಲ್ಲ ಅಲ್ಲಿ ಬಾಕ್ಸ್ ಇಟ್ಟಿನಿ. ಯಾರು ಇಷ್ಟ ಇದ್ದವ್ರು ಹೆಲ್ಪ್ ಮಾಡೋರು ಮಾಡಿ. ಒಂದ್ ಮೂವತ್ ಮಕ್ಕಳನ್ನ ದತ್ತು ತಗೊಂಡ್ ಸಾಕಿದೀನಿ, ಅದಕ್ಕೆ ಯೂಸ್ ಮಾಡ್ತೀನಿ. ಯಾರಿಗೂ ವೇಸ್ಟ್ ಮಾಡಲ್ಲ, ಬಟ್ ನಿಮ್ ನಿಮ್ ಇಷ್ಟ. ರೆಡಿನಾ? ಈ ಜಾಗ ಬಿಡು
ಏನ್ ಜನ ಇದ್ರು ಮುಂದೆ ಕೊಯ್ದ.
ಅಣ್ಣ. ರೆಡಿ ರೆಡಿ,
ಸೈಡ್ ಬನ್ನಿ, ಸೈಡ್ ಬನ್ನಿ.
ಇಲ್ಲೇ ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ ಅಣ್ಣ. ನೀವು ಸ್ವಲ್ಪ ಹಿಂಗೆ ಹೇಳಿ, ಎಷ್ಟ್ ಸೆಕೆಂಡ್ ಗತ್ಲಿ?
ನೋಡ್ದಾ ರೋಹನ್, ನೋಡ್ದಾ ಹೆಂಗೆ?
ಸರಿ ಇರಲ್ಲ ಮಾಯ, ಈ ಕಡೆ ಬಾ.
ಏಯ್, ಎಲ್ಲೆಲ್ಲ ಹೋಗ್ಬಿಡಿ, ನಿಮ್ಗೆ ಏಟ ಕೊಡ್ತೀನಿ ನಿಮಗೆ ನಾನು.
ಇಲ್ಲಿ ಇವನ್ ನೋಡ್ತಾವ, ಇಲ್ಲಿ ಇವನ್ ನೋಡ್ಕೊತಾವ ನೋಡಿ ಹೆಂಗೆ. ಇಲ್ಲಿ ಇಲ್ಲಿ ಇವನ್ನ ಇವನ್ ನೋಡಿ, ಇಲ್ಲಿ ಅಲ್ಲಿ ನೋಡಿ ಅಲ್ಲಿ.
ಹ್ಞೂ ಹೇಳು. ಹತ್ತೆ ನೋಡು.